ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಈ ನಮ್ಮ ಭಾರತ ದೇಶ ವಿಶ್ವದ ಆಧ್ಯಾತ್ಮಿಕ ರಾಜಧಾನಿ. ಭಾರತ ದೇಶದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ದೇವಾಲಯಗಳಿವೆ. ಈ ಎಲ್ಲ ದೇಗುಲಗಳು ತಮ್ಮೊಳಗೆ ಅತೀಂದ್ರಿಯ ಶಕ್ತಿಯನ್ನು ಹೊಂದಿರುತ್ತವೆ. ಭಾರತದ ನೈಜ ಸಂಸ್ಕೃತಿ, ಸಂಪ್ರದಾಯ ಹಾಗೂ ಧಾರ್ಮಿಕ ವೈವಿಧ್ಯತೆಯ ಬಗ್ಗೆ ತಿಳಿದುಕೊಳ್ಳಲು ಮತ್ತು ದೈವಿಕ ಶಕ್ತಿಯನ್ನು ಅನುಭವಿಸಲು ಭಾರತದ ಸುಪ್ರಸಿದ್ಧ ದೇಗುಲಗಳ ಪ್ರವಾಸ ಅತಿ ಸೂಕ್ತವಾಗಿರುತ್ತದೆ. ದೇವಸ್ಥಾನಗಳಿಗೆ ಭೇಟಿ ನೀಡುವುದರಿಂದ ಆತ್ಮಶುದ್ಧೀಕರಣ ಉಂಟಾಗುವುದಲ್ಲದೆ ಆಧ್ಯಾತ್ಮಿಕವಾಗಿಯೂ ಸಹ ಉನ್ನತಿಯನ್ನು ಪಡೆದುಕೊಳ್ಳಬಹುದು. ನಮ್ಮ ದಕ್ಷಿಣ ಭಾರತದಲ್ಲಿ ಆಸ್ತಿಕ ಮಹಾಶಯರು ಮಾಡುವಂತಹ ದೇಗುಲಗಳ ಯಾತ್ರೆಯಲ್ಲಿ ನವ ತಿರುಪತಿ ಯಾತ್ರೆ ಬಹಳ ಪ್ರಮುಖವಾದದ್ದು. ನಮ್ಮಲ್ಲಿ ಎಲ್ಲರಿಗೂ ಸಹ ಆಂಧ್ರ ಪ್ರದೇಶ ರಾಜ್ಯದ ತಿರುಪತಿ ಕ್ಷೇತ್ರ ತಿಳಿದಿದ್ದೇ ಇರುತ್ತದೆ. ಭಕ್ತಾದಿಗಳ ಕಷ್ಟಗಳನ್ನೆಲ್ಲ ನಿವಾರಿಸುವಂತಹ ಕಲಿಯುಗದ ದೇವರಾದ ಶ್ರೀ ವೆಂಕಟೇಶ್ವರ ಸ್ವಾಮಿ ನೆಲೆ ನಿಂತಿರುವಂತಹ ತಿರುಪತಿ ಕ್ಷೇತ್ರವನ್ನು ಹೊರತುಪಡಿಸಿ ನವ ತಿರುಪತಿ ಎಂದು ಕರೆಯಲ್ಪಡುವಂತಹ ಒಂಬತ್ತು ವಿಷ್ಣು ದೇಗುಲಗಳ ಸಮೂಹ ನಮ್ಮ ನೆರೆಯ ತಮಿಳುನಾಡು ರಾಜ್ಯದಲ್ಲಿದೆ. ತಿರು ಎಂದರೆ ಪವಿತ್ರ, ಪತಿ ಎಂದರೆ ನಿವಾಸ. ಭಗವಂತ ಮಹಾವಿಷ್ಣು ದೇವರ ಒಂಬತ್ತು ಪವಿತ್ರ ನಿವಾಸಗಳನ್ನು ನವತಿರುಪತಿ ಎಂದು ಕರೆಯಲಾಗುತ್ತದೆ. ತಮಿಳುನಾಡಿನ ತಿರುನಲ್ವೇಲಿ ಜಿಲ್ಲೆಯಲ್ಲಿ ತಾಮಿರಭರಣಿ ನದಿ ತೀರದಲ್ಲಿ ಒಂಬತ್ತು ಸುಪ್ರಸಿದ್ಧ ವೈಷ್ಣವ ದೇಗುಲಗಳ ಸಮೂಹ ಸ್ಥಿತವಿದೆ. ಇವುಗಳನ್ನು ನವತಿರುಪತಿ ಎಂದು ಕರೆಯಲಾಗುತ್ತದೆ. ಈ ಎಲ್ಲ ಒಂಬತ್ತು ದೇಗುಲಗಳು ಶ್ರೀ ವೈಷ್ಣವರ ನೂರ ಎಂಟು ದಿವ್ಯ ದೇಶಂಗಳ ಭಾಗವಾಗಿವೆ. ನವತಿರುಪತಿಗಳಲ್ಲಿ ಒಂದೊಂದು ಆಲಯವೂ ಸಹ ನವಗ್ರಹಗಳಲ್ಲಿ ಒಂದೊಂದು ಗ್ರಹದೊಂದಿಗೆ ಸಂಬಂಧವನ್ನು ಹೊಂದಿವೆ. ಈ ಎಲ್ಲ ಒಂಬತ್ತು ಆಲಯಗಳಿಗೆ ಭೇಟಿ ನೀಡುವುದರಿಂದ ನವಗ್ರಹ ದೋಷಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಪ್ರತಿ ಆಲಯಕ್ಕೂ ಸಹ ಪೌರಾಣಿಕ ಹಿನ್ನೆಲೆ ಇದ್ದು, ಮಹಾವಿಷ್ಣು ದೇವರು ಪ್ರತಿ ಆಲಯದಲ್ಲಿಯೂ ಸಹ ವಿವಿಧ ನಾಮಾಂಕಿತಗಳಿಂದ ಪೂಜಿತಗೊಳ್ಳುತ್ತಲಿದ್ದಾರೆ. ವಿಶೇಷವೆಂದರೆ ಈ ಆಲಯಗಳಲ್ಲಿ ಪ್ರತ್ಯೇಕವಾದ ನವಗ್ರಹಗಳನ್ನು ಪ್ರತಿಷ್ಠಾಪಿಸಲಾಗಿಲ್ಲ. ಬದಲಾಗಿ ಪ್ರತಿ ದೇಗುಲದಲ್ಲಿರುವ ವಿಷ್ಣು ಮೂರ್ತಿಯೇ ಒಂದೊಂದು ಗ್ರಹದ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಈ ಎಲ್ಲ ಆಲಯಗಳು ತಿರುನಲ್ವೇಲಿ ತಿರುಚೆಂದೂರು ಮುಖ್ಯ ರಸ್ತೆಯಲ್ಲಿಯೇ ಹನ್ನೆರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ವ್ಯಾಪಿಸಲ್ಪಟ್ಟಿವೆ. ಪ್ರಸ್ತುತ ಧನುರ್ಮಾಸದಲ್ಲಿ ವಿಷ್ಣುದೇವರ ಆರಾಧನೆ ಮತ್ತು ವಿಷ್ಣುದೇವರ ಆಲಯಗಳ ಭೇಟಿ ನಮಗೆ ಶ್ರೇಯಸ್ಸನ್ನು ಮತ್ತು ಯಶಸ್ಸನ್ನು ತಂದುಕೊಡುತ್ತದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಧನುರ್ಮಾಸದ ಸುಸಂದರ್ಭದಲ್ಲಿ ಮಹಾವಿಷ್ಣು ದೇವರನ್ನು ಪೂಜಿಸಲ್ಪಡುವಂತಹ ನವಗ್ರಹ ದೋಷಗಳನ್ನು ಪರಿಹರಿಸುವಂತಹ ನವ ತಿರುಪತಿ ಕ್ಷೇತ್ರಗಳ ಬಗ್ಗೆ ಕುತೂಹಲಕಾರಿ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ.
ನವತಿರುಪತಿ ಕ್ಷೇತ್ರಗಳು. ಶ್ರೀ ವೈಕುಂಠಂ ವೈಕುಂಠನಾಥ ಪೆರುಮಾಳ್ ದೇವಸ್ಥಾನ. ನವತಿರುಪತಿಯಲ್ಲಿ ಮೊಟ್ಟ ಮೊದಲನೆಯ ಆಲಯವೇ ವೈಕುಂಠನಾಥ ಪೆರುಮಾಳ್ ದೇವಸ್ಥಾನ. ಈ ದೇಗುಲವು ತಿರುನಲ್ವೇಲಿಯಿಂದ ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಮಹಾವಿಷ್ಣು ದೇವರನ್ನು ವೈಕುಂಠನಾಥ ಪೆರುಮಾಳ್ ಎಂದು ಮತ್ತು ಮಹಾಲಕ್ಷ್ಮೀ ದೇವಿಯನ್ನು ವೈಕುಂಠವಲ್ಲಿ ಎಂದು ಕರೆದು ಪೂಜಿಸಲಾಗುತ್ತದೆ. ಇಲ್ಲಿ ವೈಕುಂಠನಾಥ ಪೆರುಮಾಳ್ರ ಮೂಲ ವಿಗ್ರಹ ಗದೆಯನ್ನು ಹಿಡಿದು ನಿಂತ ಭಂಗಿಯಲ್ಲಿ ನಮಗೆ ದರ್ಶನವನ್ನು ನೀಡುತ್ತಲಿದೆ. ಸ್ಥಳ ಪುರಾಣದ ಪ್ರಕಾರ ಸೋಮಕಾಸುರ ಎಂಬ ಅಸುರ ಬ್ರಹ್ಮದೇವರಿಂದ ನಾಲ್ಕು ವೇದಗಳನ್ನು ಕದ್ದು ಸಮುದ್ರದ ತಟದಲ್ಲಿ ಅಡಗಿಕೊಂಡು ಕುಳಿತಿರುತ್ತಾನೆ. ಇದರಿಂದ ಸೃಷ್ಟಿ ಕಾರ್ಯ ಮಾಡಲಾಗದೆ ಅಸಹಾಯಕರಾದ ಬ್ರಹ್ಮದೇವರು ತಾಮರ ಭರಣಿ ನದಿ ತೀರದಲ್ಲಿ ಮಹಾವಿಷ್ಣು ದೇವರನ್ನು ಕುರಿತು ಘೋರ ತಪಸ್ಸನ್ನಾಚರಿಸುತ್ತಾರೆ. ಬ್ರಹ್ಮದೇವರ ತಪಸ್ಸಿನಿಂದ ಸಂತಸಗೊಂಡ ಮಹಾವಿಷ್ಣುದೇವರು ಮತ್ಸ್ಯಾವತಾರವನ್ನು ತಾಳಿ ಸೋಮಕಾಸುರನನ್ನು ಕೊಂದು ವೇದಗಳನ್ನು ಬ್ರಹ್ಮದೇವರಿಗೆ ಹಸ್ತಾಂತರಿಸುತ್ತಾರೆ. ನಂತರ ಶ್ರೀ ವೈಕುಂಠನಾಥ ಪೆರುಮಾಳರಾಗಿ ತಾಮರಭರಣಿ ನದಿ ತೀರದಲ್ಲಿಯೇ ಮಹಾವಿಷ್ಣುದೇವರು ನೆಲೆಸುತ್ತಾರೆ. ಈ ಆಲಯದಲ್ಲಿ ಸೂರ್ಯನಿಗೆ ಮೀಸಲಾದ ಪ್ರತ್ಯೇಕವಾದ ದೇಗುಲವಿಲ್ಲ. ಬದಲಾಗಿ ವೈಕುಂಠನಾಥ ಪೆರುಮಾಳ್ರೇ ಸೂರ್ಯನನ್ನು ಇಲ್ಲಿ ಪ್ರತಿನಿಧಿಸುತ್ತಾರೆ. ಸೂರ್ಯದೇವ ಭಕ್ತಾದಿಗಳಿಗೆ ಆರೋಗ್ಯಕರ ಜೀವನವನ್ನು ಕರುಣಿಸುವಂತಹ ಗ್ರಹ. ಹಾಗಾಗಿಯೇ ಈ ಆಲಯದಲ್ಲಿ ಭಗವಾನ್ ಮಹಾವಿಷ್ಣು ದೇವರನ್ನು ಪೂಜಿಸಿದರೆ ಭಕ್ತಾದಿಗಳ ಆರೋಗ್ಯ ಸಮಸ್ಯೆಗಳೆಲ್ಲ ನಿವಾರಣೆಯಾಗುತ್ತವೆ. ವಿಜಯಾಸನ ಪೆರುಮಾಳ್ ದೇವಸ್ಥಾನ. ಶ್ರೀವೈಕುಂಠಂನ ವೈಕುಂಠನಾಥ ಪೆರುಮಾಳ್ ಆಲಯದಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿಯೇ ವಿಜಯಾಸನ ಪೆರುಮಾಳ್ ದೇಗುಲ ಸ್ಥಿತವಿದೆ. ನವ ತಿರುಪತಿಗಳಲ್ಲಿ ಎರಡನೆಯ ದೇಗುಲ ಇದಾಗಿದ್ದು, ಮಹಾವಿಷ್ಣು ದೇವರು ಪೂರ್ವಕ್ಕೆ ಮುಖ ಮಾಡಿ ಕುಳಿತಿರುವ ಭಂಗಿಯಲ್ಲಿ ನಮಗೆ ದರ್ಶನವನ್ನು ನೀಡುತ್ತಾರೆ. ಮಹಾವಿಷ್ಣು ದೇವರನ್ನು ಇಲ್ಲಿ ವಿಜಯಾಸನ ಪೆರುಮಾಳ್ ಎಂದು ಕರೆದು ಪೂಜಿಸಲಾಗುತ್ತದೆ. ಮಹಾವಿಷ್ಣುದೇವರ ಪತ್ನಿಯರು ವರಗುಣವಲ್ಲಿ ಹಾಗೂ ವರಗುಣ ಮಂಗೈ ಎಂಬ ಹೆಸರಿನಿಂದ ಪೂಜಿತಗೊಳ್ಳುತ್ತಲಿದ್ದಾರೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ವೇದವಿತ್ ಎಂಬ ವಿಪ್ರರೊಬ್ಬರು ಮಹಾವಿಷ್ಣುದೇವರ ಕುರಿತು ಇದೇ ಸ್ಥಳದಲ್ಲಿ ತಪಸ್ಸನ್ನಾಚರಿಸಿರುತ್ತಾರೆ. ಆ ಭಕ್ತನ ಕೋರಿಕೆಯಂತೆ ಮಹಾವಿಷ್ಣು ದೇವರು ಈ ಸ್ಥಳದಲ್ಲಿ ಕುಳಿತ ಭಂಗಿಯಲ್ಲಿ ಆತನ ಮುಂದೆ ಕಾಣಿಸಿಕೊಳ್ಳುತ್ತಾರೆ. ಆದ್ದರಿಂದಲೇ ಭಗವಂತರನ್ನು ವಿಜಯಾಸನ ಪೆರುಮಾಳ್ ಎಂದು ಕರೆಯಲಾಗುತ್ತದೆ. ವಿಜಯಾಸನ ಪೆರುಮಾಳರು ನವಗ್ರಹಗಳಲ್ಲಿ ಚಂದ್ರನನ್ನು ಪ್ರತಿನಿಧಿಸುತ್ತಾರೆ. ಚಂದ್ರ ಮನಸ್ಸಿನ ಅಧಿಪತಿ. ಆದ್ದರಿಂದಲೇ ಈ ಆಲಯಕ್ಕೆ ಭೇಟಿಯನ್ನು ನೀಡಿದರೆ ಮಾನಸಿಕ ಶಾಂತಿ ನಮಗೆ ಲಭ್ಯವಾಗುತ್ತದೆ ಮತ್ತು ಒಳ್ಳೆಯ ಆಲೋಚನೆಗಳು ನಮ್ಮ ಮನಸ್ಸಿನಲ್ಲಿ ಮೂಡುತ್ತವೆ. ತಿರುಪುಳಿಯಂಗಡಿ ಪೆರುಮಾಳ್ ದೇವಸ್ಥಾನ.
ವಿಜಯಾಸನ ಪೆರುಮಾಳ್ ದೇಗುಲದಿಂದ ಒಂದು ಪಾಯಿಂಟ್ ಎರಡು ಕಿಲೋಮೀಟರ್ ದೂರದಲ್ಲಿರುವಂತಹ ತಿರುಪುಳಿಯಂಗುಡಿ ಎಂಬಲ್ಲಿ ನವ ತಿರುಪತಿಯ ಮೂರನೆಯ ದೇಗುಲ ತಿರುಪುಳಿಯಂಗುಡಿ ಪೆರುಮಾಳ್ ದೇಗುಲ ಸ್ಥಿತವಿದೆ. ಈ ಆಲಯದಲ್ಲಿ ಮಹಾವಿಷ್ಣುದೇವರ ಮೂರ್ತಿ ಹನ್ನೆರಡು ಅಡಿ ಉದ್ದವಿದೆ. ಆದಿಶೇಷರ ಮೇಲೆ ಶಯನಿಸುತ್ತಿರುವ ಭಂಗಿಯಲ್ಲಿ ನಮಗೆ ಮಹಾವಿಷ್ಣುದೇವರು ಇಲ್ಲಿ ದರ್ಶನವನ್ನು ಕರುಣಿಸುತ್ತಾರೆ. ಆಲಯದಲ್ಲಿ ಮಹಾವಿಷ್ಣುದೇವರನ್ನು ಭೂಮಿಪಾಲ ಎಂಬ ಹೆಸರಿನಿಂದ ಕರೆದು ಪೂಜಿಸಲಾಗುತ್ತದೆ. ಭೂದೇವಿ ಮತ್ತು ಮಹಾಲಕ್ಷ್ಮಿಯರು ಮಹಾವಿಷ್ಣುದೇವರ ಪಾದ ಸೇವೆಯಲ್ಲಿ ಇಲ್ಲಿ ನಿರತರಾಗಿರುತ್ತಾರೆ. ದೇಗುಲದ ಸ್ಥಳ ಪುರಾಣದ ಪ್ರಕಾರ ಒಮ್ಮೆ ಮಹಾವಿಷ್ಣುದೇವರು ಮಹಾಲಕ್ಷ್ಮಿಯೊಂದಿಗೆ ಹೆಚ್ಚು ಸಮಯವನ್ನು ಕಳೆಯಲು ಪ್ರಾರಂಭಿಸಿದಾಗ ಮಹಾವಿಷ್ಣುದೇವರು ತನ್ನನ್ನು ಕಡೆಗಾಣಿಸುತ್ತಿದ್ದಾರೆ ಎಂದು ಅಸಮಾಧಾನಗೊಂಡಂತಹ ಭೂದೇವಿ ಭೂಮಿಯನ್ನು ತೊರೆದು ಭೂಗತ ಲೋಕಕ್ಕೆ ಹೊರಹೊಮ್ಮುತ್ತಾರೆ. ಭೂದೇವಿ ಭೂಮಿಯನ್ನು ತೊರೆದಿದ್ದರಿಂದಲೇ ಇಡೀ ಭೂಮಿಯಲ್ಲಿ ಅಂಧಕಾರ ಆವರಿಸುತ್ತದೆ. ಆಗ ದೇವಾನುದೇವತೆಗಳು ಮಹಾವಿಷ್ಣುದೇವರ ಬಳಿ ತೆರಳಿ ಭೂಮಿಯ ಮೇಲೆ ಬೆಳಕನ್ನು ಮತ್ತು ಜೀವರಾಶಿಯನ್ನು ಪುನರ್ ಸ್ಥಾಪನೆ ಮಾಡುವಂತೆ ಪ್ರಾರ್ಥನೆ ಮಾಡುತ್ತಾರೆ. ಮಹಾವಿಷ್ಣುದೇವರು ಲಕ್ಷ್ಮಿಯೊಂದಿಗೆ ಭೂಗತ ಲೋಕಕ್ಕೆ ತೆರಳಿ ಭೂದೇವಿಯನ್ನು ಸಮಾಧಾನಪಡಿಸಿ ನಂತರ ಮಹಾಲಕ್ಷ್ಮಿ ಮತ್ತು ಭೂದೇವಿಯರೊಂದಿಗೆ ಇದೇ ಸ್ಥಳದಲ್ಲಿ ನೆಲೆ ನಿಂತರಂತೆ. ಭೂದೇವಿಯನ್ನು ಸಮಾಧಾನಪಡಿಸಿ ಭೂಮಿಯನ್ನು ರಕ್ಷಿಸಿದ್ದರಿಂದ ಮಹಾವಿಷ್ಣುದೇವರಿಗೆ ಭೂಮಿಪಾಲ ಎಂಬ ಹೆಸರು ಬಂದಿದೆ. ತಿರುಪುಳಿಯಂಗುಡಿ ಪೆರುಮಾಳ್ ದೇವಸ್ಥಾನ ಬುಧಗ್ರಹದೊಂದಿಗೆ ಸಂಬಂಧವನ್ನು ಹೊಂದಿದೆ. ಬುಧಗ್ರಹದ ದೋಷಕ್ಕೆ ಒಳಗಾದವರು ಪರಿಹಾರವನ್ನು ಬಯಸುವುದಾದಲ್ಲಿ ಈ ಆಲಯಕ್ಕೆ ತೆರಳಿ ಭೂಮಿಪಾಲರನ್ನು ಪೂಜೆ ಮಾಡಬೇಕು. ತಿರುಕ್ಕೋಲೂರು ವೈತಮನಿಧಿ ಪೆರುಮಾಳ್ ದೇವಸ್ಥಾನ. ತಿರುಪುಳಿಯಂಗುಡಿ ಪೆರುಮಾಳ್ ಆಲಯದಿಂದ ಕೇವಲ ಒಂಬತ್ತು ಕಿಲೋಮೀಟರ್ ದೂರದಲ್ಲಿ ತಿರುಕ್ಕೋಲೂರು ಎಂಬ ಗ್ರಾಮದಲ್ಲಿ ವೈತಮನಿಧಿ ಪೆರುಮಾಳ್ ದೇಗುಲ ಸ್ಥಿತವಿದೆ. ಇಲ್ಲಿಯೂ ಸಹ ಮಹಾವಿಷ್ಣುದೇವರು ಆದಿಶೇಷರ ಮೇಲೆ ಪೂರ್ವಕ್ಕೆ ಮುಖ ಮಾಡಿ ವಿಶ್ರಮಿಸುವ ಭಂಗಿಯಲ್ಲಿ ನಮಗೆ ದರ್ಶನವನ್ನು ಕರುಣಿಸುತ್ತಾರೆ. ಸ್ಥಳ ಪುರಾಣದ ಪ್ರಕಾರ ಒಮ್ಮೆ ಪಾರ್ವತೀ ದೇವಿಯ ಶಾಪದಿಂದ ಕುಬೇರ ತನ್ನೆಲ್ಲ ಸಂಪತ್ತನ್ನು ಕಳೆದುಕೊಂಡು ಬಿಡುತ್ತಾನೆ. ನಂತರ ಈ ಸ್ಥಳಕ್ಕೆ ಆಗಮಿಸಿ ಮಹಾವಿಷ್ಣುದೇವರನ್ನು ಪೂಜಿಸಿ ತಾನು ಕಳೆದುಕೊಂಡ ಸಂಪತ್ತನ್ನೆಲ್ಲ ಮರಳಿ ಪಡೆದುಕೊಳ್ಳುತ್ತಾನೆ. ಕುಬೇರ ತನ್ನ ಸಂಪತ್ತನ್ನು ಮರಳಿ ಪಡೆದ ಕಾರಣದಿಂದ ಈ ಆಲಯ ಸಮೃದ್ಧಿಯನ್ನು ನೀಡಲು ಹೆಸರುವಾಸಿಯಾಗಿದೆ. ಭಗವಂತ ವೈತಮನಿಧಿ ಪೆರುಮಾಳ್ರು ತನ್ನ ಭಕ್ತಾದಿಗಳಿಗೆ ಅಪಾರ ಸಂಪತ್ತನ್ನು ದಯಪಾಲಿಸುತ್ತಾರೆ, ಬಡತನವನ್ನು ಹೋಗಲಾಡಿಸುತ್ತಾರೆ ಹಾಗೂ ಕಳೆದು ಹೋದ ಅದೃಷ್ಟವನ್ನೆಲ್ಲ ಪುನರ್ಸ್ಥಾಪನೆ ಮಾಡಿಸುತ್ತಾರೆ ಎಂಬ ಅಚಲ ನಂಬಿಕೆ ಭಕ್ತಜನರಲ್ಲಿದೆ. ತಿರುಕೋಲೂರು ವೈತಮನಿಧಿ ಪೆರುಮಾಳ್ ದೇವಸ್ಥಾನ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟ ದೇಗುಲವಾಗಿದೆ. ಈ ಕಾರಣದಿಂದಲೇ ಮಂಗಳದೋಷ ಅಥವಾ ಕುಜದೋಷದಿಂದ ಉಂಟಾಗುವ ವಿವಾಹ ವಿಳಂಬ ಅಥವಾ ಸಾಲಬಾಧೆಗಳಂತಹ ಸಮಸ್ಯೆಗಳಿಂದ ಪರಿಹಾರವನ್ನು ಕಂಡುಕೊಳ್ಳಲು ಜನರು ಈ ಆಲಯಕ್ಕೆ ಭೇಟಿಯನ್ನು ನೀಡುತ್ತಾರೆ.
ಆಳ್ವಾರ್ ತಿರುನಗರಿ ಆದಿನಾಥ ಪೆರುಮಾಳ್ ದೇವಸ್ಥಾನ. ತಿರುಕ್ಕೋಲೂರಿನಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಆಳ್ವಾರ್ ತಿರುನಗರಿ ಎಂಬಲ್ಲಿ ಆದಿನಾಥ ಪೆರುಮಾಳ್ ದೇವಸ್ಥಾನ ಸ್ಥಿತವಿದೆ. ಇಲ್ಲಿ ಮಹಾವಿಷ್ಣು ದೇವರನ್ನು ಆದಿನಾಥ ಪೆರುಮಾಳ್ ಎಂದು ಕರೆದು ಪೂಜಿಸಲಾಗುತ್ತದೆ. ಇಲ್ಲಿ ಆದಿನಾಥ ಪೆರುಮಾಳ್ರ ಸ್ವಯಂಭೂ ಮೂರ್ತಿಯು ಪೂರ್ವಕ್ಕೆ ಮುಖ ಮಾಡಿ ನಿಂತಿರುವ ಭಂಗಿಯಲ್ಲಿದೆ. ಮೂರ್ತಿಯ ಪಾದಗಳು ಭೂಮಿಯೊಳಗೆ ಹೂತು ಹೋಗಿವೆ. ಆಳ್ವಾರ್ ತಿರುನಗರಿಯು ನಮ್ಮಾಳ್ವಾರ್ ಎಂಬ ಆಳ್ವಾರ್ ಸಂತರ ಹುಟ್ಟೂರಾಗಿದೆ. ಸ್ಥಳ ಪುರಾಣದ ಪ್ರಕಾರ ಬ್ರಹ್ಮದೇವರು ಇದೇ ಸ್ಥಳದಲ್ಲಿ ಮಹಾವಿಷ್ಣುದೇವರನ್ನು ಕುರಿತು ತಪಸ್ಸನ್ನು ಆಚರಿಸಿದ್ದರಂತೆ. ಆಗ ಬ್ರಹ್ಮದೇವರ ತಪಸ್ಸಿಗೆ ಮೆಚ್ಚಿದಂತಹ ಭಗವಂತ ಮಹಾವಿಷ್ಣುದೇವರು ಬ್ರಹ್ಮದೇವರನ್ನು ತಮ್ಮ ಶಿಷ್ಯರನ್ನಾಗಿ ಸ್ವೀಕರಿಸಿ ಅವರಿಗೆ ದಿವ್ಯ ಮಂತ್ರಗಳನ್ನು ಉಪದೇಶಿಸಿದ್ದರಂತೆ. ದೇಗುಲ ಗುರುಗ್ರಹದೊಂದಿಗೆ ಸಂಬಂಧವನ್ನು ಹೊಂದಿದೆ. ಹಾಗಾಗಿಯೇ ಗುರುಬಲವನ್ನು ಹೆಚ್ಚಿಸಿಕೊಳ್ಳ ಬಯಸುವವರು ಈ ಆಲಯಕ್ಕೆ ಭೇಟಿ ನೀಡಬಹುದಾಗಿದೆ. ತಿರುಪೆರೈ ಶ್ರೀ ಮಕರ ನೆದುನ್ ಕುಳ್ಳೈಕತರ್ ಪೆರುಮಾಳ್ ದೇವಸ್ಥಾನ. ಆಳ್ವಾರ್ ತಿರುನಗರಿಯಿಂದ ಐದು ಕಿಲೋಮೀಟರ್ ದೂರದಲ್ಲಿ ತಿರುಪ್ಪರೈ ಎಂಬಲ್ಲಿ ಮಕರ ನೇದುನ್ ಕುಳ್ಳೈಕತಾರ್ ಪೆರುಮಾಳ್ ದೇವಸ್ಥಾನ ಸ್ಥಿತವಿದೆ. ಈ ಆಲಯದಲ್ಲಿ ಮಹಾವಿಷ್ಣು ದೇವರನ್ನು ಮಕರ ನೆದುನ್ ಕುಳ್ಳೈಕತರ್ ಪೆರುಮಾಳ್ ಎಂದು ಕರೆದು ಪೂಜಿಸಲಾಗುತ್ತದೆ. ಇಲ್ಲಿ ಭಗವಂತರು ಪೂರ್ವಕ್ಕೆ ಮುಖ ಮಾಡಿ ಕುಳಿತುಕೊಂಡಿರುವ ಭಂಗಿಯಲ್ಲಿ ನಮಗೆ ದರ್ಶನವನ್ನು ನೀಡುತ್ತಾರೆ. ದೂರ್ವಾಸ ಮುನಿಗಳಿಂದ ಶಾಪಗ್ರಸ್ತಳಾಗಿ ತನ್ನ ಸೌಂದರ್ಯವನ್ನು ಕಳೆದುಕೊಂಡಿದ್ದ ಭೂದೇವಿ ಶಾಪದಿಂದ ವಿಮೋಚನೆಯನ್ನು ಪಡೆಯಲು ಇದೇ ಸ್ಥಳದಲ್ಲಿ ತಪಸ್ಸನ್ನಾಚರಿಸಿದ್ದರಂತೆ. ತಪಸ್ಸನ್ನು ಮಾಡುವ ಸಮಯದಲ್ಲಿ ತಾಮರಭರಣಿ ನದಿಯಲ್ಲಿ ಸ್ನಾನಕ್ಕೆ ಭೂದೇವಿ ತೆರಳಿರುತ್ತಾರೆ. ಆಗ ಆಕೆಗೆ ಎರಡು ಮೀನಿನ ಆಕಾರದ ಕಿವಿಯೋಲೆಗಳು ದೊರೆಯುತ್ತವೆ. ಅದನ್ನು ಆಕೆಯು ಮಹಾವಿಷ್ಣು ದೇವರಿಗೆ ಫಾಲ್ಗುಣ ಮಾಸದ ಪೌರ್ಣಮಿ ಎಂದು ಅರ್ಪಣೆ ಮಾಡುತ್ತಾಳೆ. ಆಕೆಯ ಭಕ್ತಿಗೆ ಸಂತಸಗೊಂಡಂತಹ ಮಹಾವಿಷ್ಣುದೇವರು ಆ ಕಿವಿಯೋಲೆಗಳನ್ನು ಧರಿಸಿ ನಂತರ ಆಕೆಗೆ ಶಾಪ ವಿಮೋಚನೆಯನ್ನು ಕರುಣಿಸುತ್ತಾರೆ. ಮೀನಿನ ಆಕಾರದ ಕಿವಿಯೋಲೆಗಳನ್ನು ಮಕರ ನೇದುನ್ ಕುಳೈ ಎಂದು ಕರೆಯಲಾಗುತ್ತದೆ. ಇದೇ ಕಾರಣಕ್ಕೆ ಈ ದೇವರಿಗೆ ಮಕರ ನೇದುನ್ ಕುಳ್ಳೈಕತರ್ ಪೆರುಮಾಳ್ ಎಂಬ ಹೆಸರು ಬಂದಿದೆ. ಈ ದೇಗುಲ ಶುಕ್ರಗ್ರಹಕ್ಕೆ ಸಂಬಂಧಿಸಿದೆ. ಇಲ್ಲಿ ಪೂಜೆಯನ್ನು ಮಾಡುವುದರಿಂದ ನಮ್ಮ ಜಾತಕದಲ್ಲಿರಬಹುದಾದ ಶುಕ್ರನ ದುಷ್ಪರಿಣಾಮಗಳು ಕಡಿಮೆಯಾಗುತ್ತವೆ ಹಾಗೂ ಸಂಪತ್ತು, ಸೌಂದರ್ಯ, ಸೌಕರ್ಯ, ಸಂತಸ ಎಲ್ಲವೂ ದೊರೆಯುತ್ತವೆ. ಶ್ರೀನಿವಾಸ ಪೆರುಮಾಳ್ ದೇವಸ್ಥಾನ, ಪೆರುಂಗುಳಂ. ಆಳ್ವಾರ್ ತಿರುನಗರಿಯಿಂದ ಐದು ಕಿಲೋಮೀಟರ್ ದೂರದಲ್ಲಿ ಪೆರುಂಗುಳಂ ಎಂಬಲ್ಲಿ ಶ್ರೀನಿವಾಸ ಪೆರುಮಾಳ್ ದೇವಸ್ಥಾನ ಸ್ಥಿತವಿದೆ. ಈ ಆಲಯದಲ್ಲಿ ಮಹಾವಿಷ್ಣು ದೇವರು ನಿಂತಿರುವ ಭಂಗಿಯಲ್ಲಿ ದರ್ಶನವನ್ನು ನೀಡುತ್ತಲಿದ್ದಾರೆ. ಇಲ್ಲಿರುವ ಮಹಾವಿಷ್ಣು ದೇವರನ್ನು ಶ್ರೀನಿವಾಸ ಪೆರುಮಾಳ್ ಅಥವಾ ಮಾಯಾಕೂತರ್ ಪೆರುಮಾಳ್ ಎಂದು ಕರೆದು ಪೂಜಿಸಲಾಗುತ್ತದೆ.
ಆಸ್ಮಾಚರಣ ಎಂಬ ಅಸುರನನ್ನು ಸಂಹಾರ ಮಾಡಲು ಭಗವಂತ ಮಹಾವಿಷ್ಣುದೇವರು ಇದೇ ಸ್ಥಳದಲ್ಲಿ ಗರುಡ ವಾಹನರಾಗಿ ಕಾಣಿಸಿಕೊಂಡಿದ್ದರಂತೆ. ಅಸುರನನ್ನು ಸಂಹರಿಸಿ ಅನಂತರ ಅಸುರನ ದೇಹದ ಮೇಲೆ ಮಹಾವಿಷ್ಣುದೇವರು ವಿಜಯ ನೃತ್ಯವನ್ನು ಪ್ರದರ್ಶಿಸಿದ್ದರಂತೆ. ಈ ದೈವಿಕ ನೃತ್ಯದ ದರ್ಶನವನ್ನು ಎಲ್ಲ ದೇವಾನುದೇವತೆಗಳು ಇಲ್ಲಿ ಪಡೆದಿದ್ದರಂತೆ. ತದನಂತರ ದೇವಾನುದೇವತೆಗಳ ಕೋರಿಕೆಯ ಮೇರೆಗೆ ಇದೇ ಸ್ಥಳದಲ್ಲಿ ಮಾಯಾಕೂತರ್ ಪೆರುಮಾಳರಾಗಿ ಭಗವಂತರು ನೆಲೆ ನಿಂತಿದ್ದಾರೆ. ಮಾಯಾಕೂತರ್ ಎಂದರೆ ದೈವಿಕ ನೃತ್ಯಗಾರ ಎಂಬರ್ಥ ಬರುತ್ತದೆ. ಈ ದೇಗುಲವು ಶನಿಗ್ರಹಕ್ಕೆ ಸಂಬಂಧಪಟ್ಟಿದ್ದು, ಶನಿ ದೋಷದಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ಭಕ್ತಾದಿಗಳು ಈ ಆಲಯದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರೆ. ಇರಟೈ ತಿರುಪತಿ ಅರವಿಂದ ಲೋಚನರ್ ದೇವಸ್ಥಾನ. ಪೆರುಂಗಳಂನಿಂದ ಐದು ಕಿಲೋಮೀಟರ್ ದೂರದಲ್ಲಿರುವ ತಿರುತ್ತೊಳವಿಲ್ಲಿ ಮಂಗಳಂ ಎಂಬ ಸ್ಥಳವನ್ನು ಇರಟ್ಟೈ ತಿರುಪತಿ ಎಂದು ಕರೆಯಲಾಗುತ್ತದೆ. ಇರಟ್ಟೈ ತಿರುಪತಿ ಎಂದರೆ ಅವಳಿ ತಿರುಪತಿ ಎಂದರ್ಥ. ಏಕೆಂದರೆ ನವ ತಿರುಪತಿಗಳಲ್ಲಿ ಎಂಟನೆಯ ಹಾಗೂ ಒಂಬತ್ತನೆಯ ದೇಗುಲಗಳು ಇದೇ ಸ್ಥಳದಲ್ಲಿ ಸ್ಥಿತವಿವೆ. ನವ ತಿರುಪತಿಗಳಲ್ಲಿ ಎಂಟನೆಯ ದೇಗುಲವೇ ಅರವಿಂದ ಲೋಚನರ್ ದೇವಸ್ಥಾನ. ಈ ಆಲಯದಲ್ಲಿ ಮಹಾವಿಷ್ಣುದೇವರು ಅರವಿಂದ ಲೋಚನರ್ ಎಂಬ ಹೆಸರಿನಿಂದ ಕರೆಸಿಕೊಳ್ಳುತ್ತಾರೆ. ಸ್ಥಳ ಪುರಾಣದ ಪ್ರಕಾರ ಅಶ್ವಿನಿ ಕುಮಾರರು ಇದೇ ಸ್ಥಳದಲ್ಲಿ ಮಹಾವಿಷ್ಣುದೇವರನ್ನು ಕುರಿತು ಘೋರ ತಪಸ್ಸನ್ನಾಚರಿಸಿದ್ದರಂತೆ. ನಂತರ ಭಗವಂತ ಮಹಾವಿಷ್ಣುದೇವರು ಪ್ರತ್ಯಕ್ಷರಾಗಿ ಅಶ್ವಿನಿ ಕುಮಾರರನ್ನು ಹರಸಿದ್ದರಂತೆ. ಈ ದೇಗುಲ ರಾಹುಗ್ರಹಕ್ಕೆ ಸಂಬಂಧಿಸಿದ್ದು, ರಾಹು ದೋಷದಿಂದ ಪರಿಹಾರವನ್ನು ಕಂಡುಕೊಳ್ಳಲು ಭಕ್ತಾದಿಗಳು ಈ ಆಲಯದಲ್ಲಿ ಅರವಿಂದ ಲೋಚನರಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ಇರಟ್ಟೈ ತಿರುಪತಿ ದೇವಪಿರಿನ್ ದೇವಸ್ಥಾನ. ತಿರುತ್ತೊಳೈವಿಲ್ಲಿ ಮಂಗಳಮ್ಮಲ್ಲಿರುವಂತಹ ಅವಳಿ ಆಲಯಗಳಲ್ಲಿ ಎರಡನೇ ಆಲಯವೇ ದೇವಪಿರನ್ ದೇವಸ್ಥಾನ. ಈ ಆಲಯದಲ್ಲಿ ಮಹಾವಿಷ್ಣುದೇವರನ್ನು ದೇವಪಿರಿನ್ ಎಂದು ಕರೆದು ಪೂಜಿಸಲಾಗುತ್ತದೆ. ದೇವಪಿರಿನ್ ಎಂದರೆ ದೇವರುಗಳಿಗೆ ದೇವರು ಎಂದರ್ಥ ಬರುತ್ತದೆ. ಇಲ್ಲಿ ದೇವರು ನಿಂತಿರುವ ಭಂಗಿಯಲ್ಲಿ ದರ್ಶನವನ್ನು ನೀಡುತ್ತಲಿದ್ದಾರೆ. ಈ ಆಲಯದ ಮತ್ತೊಂದು ವಿಶೇಷತೆ ಎಂದರೆ ದೇಗುಲದಲ್ಲಿ ಮಹಾಲಕ್ಷ್ಮೀ ದೇವಿಗೆ ಪ್ರತ್ಯೇಕವಾದ ಸನ್ನಿಧಾನವಿಲ್ಲ. ಬದಲಾಗಿ ಲಕ್ಷ್ಮೀದೇವಿ ಮಹಾವಿಷ್ಣುದೇವರ ವಕ್ಷಸ್ಥಳದಲ್ಲಿಯೇ ನೆಲೆಸಿದ್ದಾರೆ. ಈ ದೇಗುಲ ಕೇತು ಗ್ರಹಕ್ಕೆ ಸಂಬಂಧಪಟ್ಟಿದ್ದು, ಈ ಆಲಯದಲ್ಲಿ ಮಹಾವಿಷ್ಣುದೇವರನ್ನು ಪೂಜಿಸಿದರೆ ಕೇತು ದೋಷಗಳೆಲ್ಲ ನಿವಾರಣೆಯಾಗುತ್ತವೆ. ಆತ್ಮೀಯರೇ, ಧನುರ್ಮಾಸದ ಈ ಸುಸಂದರ್ಭದಲ್ಲಿ ಮಹಾವಿಷ್ಣು ದೇವರಿಗೆ ಸಮರ್ಪಿತವಾಗಿರುವ ನವತಿರುಪತಿ ಕ್ಷೇತ್ರಗಳ ಪರಿಚಯವನ್ನು ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.